ಎಲ್ಲರಿಗೂ ನಮಸ್ಕಾರ, welcome back to my channel. Friends, ಇವತ್ತು ಅಕ್ಷಯ ತೃತೀಯದ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಅಕ್ಷಯ ತೃತೀಯ ಅಥವಾ ಬಸವ ಜಯಂತಿಯ ದಿನ ಯಾವೆಲ್ಲ ವಸ್ತುಗಳನ್ನು ಖರೀದಿ ಮಾಡಬಹುದು, ಯಾವೆಲ್ಲ ವಸ್ತುಗಳನ್ನು ಖರೀದಿ ಮಾಡಿದರೆ ಶುಭವಾಗುತ್ತದೆ, ಹಾಗೆಯೇ ಅವತ್ತಿನ ದಿನ ಯಾವೆಲ್ಲ ವಸ್ತುಗಳನ್ನು ಸಹ ಖರೀದಿ ಮಾಡಬಾರದು ಎಂಬುದರ ಬಗ್ಗೆ ಒಂದು ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋನಲ್ಲಿ ಕೊಡ್ತೀನಿ. ಅಕ್ಷಯ ತೃತೀಯ ಅಂತ ಅಂದ್ರೇ ಅವತ್ತಿನ ದಿನ ನಾವು ಯಾವೆಲ್ಲ ವಸ್ತುಗಳನ್ನ ಮನೆಗೆ ತರ್ತೀವಿ ನೋಡಿ, ಅದೆಲ್ಲ ಅಕ್ಷಯವಾಗುತ್ತದೆ ಎನ್ನುವ ನಂಬಿಕೆಯಿಂದ ತಾನೇ. ಹಾಗಾಗಿ ನಾವು ಕೆಲವೊಂದಷ್ಟು ವಸ್ತುಗಳನ್ನ ತರಬಾರ್ದು ಅವತ್ತಿನ ದಿನ. ಸೊ ಅದ್ರ ಬಗ್ಗೆನೂ ಸಹ ಮಾಹಿತಿ ಇರುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳ ಮೂವತ್ತನೇ ತಾರೀಕು ಬುಧವಾರ ಅಕ್ಷಯ ತೃತೀಯ ದಿನವಾಗಿದೆ. ಇನ್ನು ಮೊದಲೇ ನಾನು ಒಂದು ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಕ್ಷಯ ತೃತೀಯ ತಿಥಿಯು ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತದೆ, ಹಾಗೆಯೇ ಚಿನ್ನವನ್ನು ಖರೀದಿ ಮಾಡಲು ಯಾವಾಗ ಶುಭ ಮುಹೂರ್ತ, ಮತ್ತು ಲಕ್ಷ್ಮೀ ಕುಬೇರ ಸ್ವಾಮಿಯ ಪೂಜೆನ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕೆ ಯಾವಾಗ ಒಂದು ಶುಭ ಸಮಯ ಇರುತ್ತೆ ಅಂತ ಅಂದ್ಬಿಟ್ಟು ಪೂರ್ತಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಾನಿಲ್ಲಿ ಐ ಕಾರ್ಡಲ್ಲೂ ಸಹ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸತಿ ಕ್ಲಿಕ್ ಮಾಡಿ ನೋಡಿ. ಇನ್ನು ಅಕ್ಷಯ ತೃತೀಯ ದಿನದಂದು ಚಿನ್ನ ಅಥವಾ ಬೆಳ್ಳಿನ ಖರೀದಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಎಲ್ಲರ ಕೈಲೂ ಚಿನ್ನನೇ ತಗೋಬೇಕು ಅಂತ ಅನ್ನೋದು ಅಸಾಧ್ಯವಾದ ಮಾತು ಆಗಿರೋದ್ರಿಂದ ಚಿನ್ನ ಅಥವಾ ಬೆಳ್ಳಿ ಖರೀದಿ ಮಾಡೋಕ್ಕಾಗದೇ ಇರೋರು ಈ ವಸ್ತುಗಳನ್ನ ತೊಗೊಂಬರ್ಬೋದು. ಮೊದಲಿಗೆ ಒಂದು ಕಲ್ಲುಪ್ಪು ಪ್ಯಾಕೆಟನ್ನು ಅಕ್ಷಯ ತೃತೀಯ ದಿನದಂದು ಅಂದರೆ ಬುಧವಾರ ಮನೆಗೆ ತಂದು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ಲಕ್ಷ್ಮೀ ಪೂಜೆ ಮಾಡ್ತಾ ಇರ್ತೀರ ಅಲ್ವಾ, ಲಕ್ಷ್ಮೀ ಕುಬೇರ ಸ್ವಾಮಿ ಪೂಜೆನ. ಸೊ ಅಲ್ಲಿ ಇಟ್ಟು ಪಕ್ಕದಲ್ಲಿ ನೀವು ಅದಕ್ಕೂ ಸಹ ಪೂಜೆನ ಮಾಡ್ಕೋಬಹುದು. ಮಹಾಲಕ್ಷ್ಮಿಯು ಆ ಒಂದು ರೂಪದಲ್ಲಿ ನಮ್ಮನೆಗೆ ಬಂದಿದ್ದಾರೆ ಅಂದ್ಕೊಂಡು ನಾವು ಪೂಜೆನ ಮಾಡ್ಕೋಬಹುದಾಗಿದೆ. ಪೊರ್ಕೆ ತರೋದನ್ನು ಮಾತ್ರ ಮರಿಬೇಡಿ. ಆವತ್ತಿನ ದಿನ ನೀವು ಪೊರ್ಕೆನೂ ಸಹ ತಂದ್ರೇ ತುಂಬಾ ಶುಭ ಫಲ ಅಂತ ಹೇಳ್ಬೋದು. ನಮ್ಮನೆಯಲ್ಲಿ ಈಗ ಆಲ್ರೆಡಿ ಪೊರ್ಕೆ ಇದೆ, ಮತ್ತೆ ಇನ್ನೊಂದು ಹೊಸ ಪೊರ್ಕೆ ಎಂತಕ್ಕೆ ಅಂತ ಮಾತ್ರ ಅನ್ಕೋಬೇಡಿ. ಏಕೆ ಅಂತ ಅಂದರೆ ಇದ್ದರೆ ಮುಂದಿನ ದಿನಗಳಲ್ಲಿ ನಿಮಗೇನೆ ಯೂಸ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಒಂದು ಪೊರ್ಕೆನ ತೊಗೊಂಬಂದು ಮನೆಯಲ್ಲಿ ಇಟ್ಕೊಳ್ಳಿ. ಇನ್ನು ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳನ್ನು ಸಹ ನೀವು ಅವತ್ತಿನ ದಿನ ತಂದರೆ ತುಂಬಾ ಒಳ್ಳೆಯದು. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಯಾವ್ಯಾವು ಅಂತ ಅಂದರೆ ಗೋಮತಿ ಚಕ್ರ ಇರಬಹುದು, ಕವಡೆ. ಕವಡೆನಲ್ಲೂ ಎರಡು ತರಹದ ಕವಡೆ ನಮಗೆ ಕೊಡ್ತಾರೆ. ಒಂದು ಪರ್ಪಲ್ ಕಲರಲ್ಲಿ ಇರುತ್ತೆ, ಇನ್ನೊಂದು ಹಳದಿ ಕಲರ್ ಯೆಲ್ಲೋ ಕಲರಲ್ಲಿ ಇರುತ್ತೆ. ಸೊ ನಾವು ಯಾವಾಗಲೂ ಅಷ್ಟೇ ಲಕ್ಷ್ಮಿಯ ಪೂಜೆಗೆ ನಾವು ಯೆಲ್ಲೋ ಕಲರ್ ಕವಡೆನೇ ಇಡೋದು, ಪರ್ಪಲ್ ಕಲರ್ ಕವಡೆ ಇಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನೋಡಿಕೊಂಡು ಯೆಲ್ಲೋ ಕಲರ್ ಇರುವಂತಹ ಕವಡೆನ ತಗೊಬನ್ನಿ. ಜೊತೆಗೆ ಕಮಲದ ಬೀಜ ಇರ್ಬೋದು, ಗುಂಡಡಿಕೆ, ಶ್ರೀಫಲ, ಅರಿಶಿನ ಕೊಂಬು, ಮತ್ತು ಅರಿಶಿನ ಕುಂಕುಮ ಹೊಸದಾಗಿ ತರುವಂಥದ್ದು, ಜೊತೆಗೆ ಲಕ್ಷ್ಮಿಯ ಗಾಜಿನ ಬಳೆಗಳು ತೊಗೊಂಬರ್ಬೋದು. ಆಮೇಲೆ ಕಾಮಧೇನು ತೊಗೊಬರ್ಬೋದು ನೀವು ಅವತ್ತಿನ ದಿನ ಹೊಸದಾಗಿ, ತುಂಬಾ ಒಳ್ಳೆಯದು. ಜೊತೆಗೆ ಹೊಸದಾಗಿ ದೇವ್ರ ಫೋಟೋನು ಸಹ ನೀವು ಅವತ್ತಿನ ದಿನ ತಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು.
ಇನ್ನು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಮುರಿದೋಗಿರುವಂತಹ ದೇವರ ವಿಗ್ರಹ ಇದ್ದರೆ ಅಥವಾ ಒಡೆದೋಗಿರುವಂತಹ ದೇವರ ಫೋಟೋ ಎಲ್ಲ ಏನಾದರೂ ಇಟ್ಕೊಂಡು ನೀವು ಪೂಜೆ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಅದನ್ನೆಲ್ಲ ಇವತ್ತು ನೀವು ಬದಲಾಯಿಸ್ಬಿಟ್ಟು ಹೊಸ ಫೋಟೋನ ಇಟ್ಟು ಪೂಜೆ ಮಾಡ್ಕೊಳ್ಳೋದ್ರಿಂದನೂ ಸಹ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೇವರ ಫೋಟೋನ ತರಬೇಕಾದ್ರೆ ನೀವು ಒಂದು ಗಮನದಲ್ಲಿ ಇಟ್ಕೊಂಡು ತೊಗೊಬನ್ನಿ. ಉಗ್ರ ಸ್ವರೂಪದ ದೇವರ ಫೋಟೋಗಳನ್ನ ಮಾತ್ರ ತೊಗೊಂಡು ಬರಬೇಡಿ ಅವತ್ತು. ಶಾಂತ ಸ್ವರೂಪದಲ್ಲಿರುವಂತಹ ಹಸನ್ಮುಖಿಯಾಗಿರುವಂತಹ ದೇವರ ಫೋಟೋಗಳನ್ನ ನೀವು ಅವತ್ತಿನ ದಿನ ತಂದರೆ ತುಂಬಾ ಒಳ್ಳೆಯದು. ಇನ್ನು ಸಾಧ್ಯವಾದರೆ ನಿಮ್ಮ ಕೈಲಿ ಅವತ್ತಿನ ದಿನ ರೇಷ್ಮೆ ಸೀರೆ ತರೋದ್ರಿಂದನೂ ಸಹ ಒಳ್ಳೆಯದು. ಜೊತೆಗೆ ನಿಮ್ಮ ಮನೆಯಲ್ಲಿ ರೇಷನ್ನ ತೊಗೊಬನ್ನಿ ಅವತ್ತಿನ ದಿನ, ತುಂಬಾ ಒಳ್ಳೆಯದು. ಯಾವತ್ತೂ ಸಹ ದವಸ ಧಾನ್ಯದ ಕೊರತೆ ಆಗೋದಿಲ್ಲ. ಅವತ್ತಿನ ದಿನ ನೀವು ಏನೇ ತೊಗೊಬಂದರೂ ಅದೆಲ್ಲ ಅಕ್ಷಯವಾಗುತ್ತೆ ಅಂತ ಅನ್ನುವಂತಹ ನಂಬಿಕೆಯಿಂದ ಅಲ್ವಾ ಇದನ್ನೆಲ್ಲ ತೊಗೊಂಬರೋದು. ಸೊ ಹಾಗಾಗಿ ರೇಷನ್ನ ತೊಗೊಬನ್ನಿ. ಇನ್ನು ಇದೆಲ್ಲನೂ ತಂದು ನಾವು ಚಿನ್ನನೂ ತರ್ತೀವಿ ಅಂತ ಅನ್ನೋದಾದರೆ ಇನ್ನೂ ತುಂಬಾ ಒಳ್ಳೆಯದು. ಸೊ ಅಷ್ಟು ಅನುಕೂಲ ಆ ಲಕ್ಷ್ಮೀನಾರಾಯಣರು ನಿಮಗೆ ಕರುಣಿಸಿದ್ದಾರೆ ಅಂತ ಅಂದರೆ ಅದಕ್ಕಿಂತ ಒಳ್ಳೆಯ ವಿಷಯ ಏನಿದೆ ಅಲ್ವಾ. ಇನ್ನು ನೀವು ಹೊಸದಾಗಿ ತಂದಿರುವಂತಹ ಚಿನ್ನ ಅಥವಾ ಬೆಳ್ಳಿ ಏನೇ ಇರಬಹುದು, ಅದನ್ನು ಮೊದಲಿಗೆ ಹಾಲಿನಿಂದ ಶುದ್ಧೀಕರಿಸಿ ಆಮೇಲೆ ದೇವ್ರ ಮನೆಯಲ್ಲಿ ಇಟ್ಟು ನೀವು ಪೂಜೆನ ಮಾಡ್ಕೋಬಹುದು. ನೀವೇನಾದರೂ ಅವತ್ತಿನ ದಿನ ಲಕ್ಷ್ಮೀನೇನಾದರೂ ಕೂರಿಸಿ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ನೀವು ತಂದಿರುವಂತಹ ಒಡವೆನ ಆ ಒಂದು ದೇವ್ರಿಗೂ ಸಹ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಅದನ್ನು ತೆಗೆದು ನೀವು ಧರಿಸ್ಕೊಳ್ಳಿ. ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಅಕ್ಷಯ ತೃತೀಯ ದಿನದಂದು ಪೂಜೆ ಮಾಡೋದಕ್ಕೆ ಆರರಿಂದ ಹನ್ನೆರಡು ಇಪ್ಪತ್ತೈದರೊಳಗಡೆ ಶುಭ ಮುಹೂರ್ತ ಇರೋದ್ರಿಂದ ನೀವೇನು ತಂದಿರ್ತೀರ ನೋಡಿ ಒಡವೆ, ಅದಕ್ಕೂ ಸಹ ಪೂಜೆನ ಮಾಡಿಬಿಟ್ಟು ಅಂದರೆ ಲಕ್ಷ್ಮಿಗೆ ಧರಿಸ್ಬಿಟ್ಟು ಅದನ್ನು ಪೂಜೆ ಮಾಡ್ಕೊತೀರ. ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ನೆಕ್ಸ್ಟು ನೀವು ಅದೇ ಒಡವೆನ ತೊಗೊಂಡು ನೀವು ಕೂಡ ಹಾಕೊಳ್ಳಿ ಆವತ್ತಿನ ದಿನನೇ, ಆ ಒಂದು ಶುಭ ಮುಹೂರ್ತದ ಒಳಗಡೆನೇ ಹಾಕೊಳ್ಳಿ, ತುಂಬಾ ಒಳ್ಳೆಯದು. ಇನ್ನು ಚಿನ್ನ ಅಥವಾ ಬೆಳ್ಳಿನ ಖರೀದಿ ಮಾಡೋದಕ್ಕೆ ಆಗದೇ ಇರುವಂಥವರು ನಾನು ಹೇಳಿದ್ನೆಲ್ಲ ಕೆಲವೊಂದಷ್ಟು ವಸ್ತುಗಳು, ಅವನ್ನು ತೊಗೊಬಂದು ಅದರಲ್ಲೇ ಲಕ್ಷ್ಮಿಯ ರೂಪವನ್ನು ಕಂಡು ನೀವು ನೆಮ್ಮದಿಯಾಗಿ ಪೂಜೆನ ಮಾಡ್ಕೋಬಹುದು ಆವತ್ತಿನ ದಿನ. ಇನ್ನು ಮುಖ್ಯವಾಗಿ ಆವತ್ತು ಯಾವೆಲ್ಲ ವಸ್ತುಗಳನ್ನ ಮನೆಗೆ ತರಬಾರ್ದು ಅಂತ ಅನ್ನೋದಾದರೆ, ಹೇಳಿದ್ನೆಲ್ಲ ಮೊದಲೇ ಉಗ್ರ ಸ್ವರೂಪದ ದೇವರ ಫೋಟೋಗಳನ್ನ ತೊಗೊಂಬರ್ಬಾರ್ದು. ಜೊತೆಗೆ ಹರಿತವಾದಂತಹ ಚಾಕು ಇರಬಹುದು ಅಥವಾ ಮಚ್ಚಿರ್ಬೋದು, ಯಾವುದೇ ಆದ್ರೂ ಹರಿತವಾದಂತಹ ವಸ್ತುಗಳನ್ನ, ಅದರಿಂದ ನಮಗೆ ಹಾನಿ ಆಗುತ್ತೆ ಕೆಲವೊಂದು ಟೈಮು ಅಂತ ಅನ್ನುವಂತಹ ವಸ್ತುಗಳನ್ನ ಅವತ್ತಿನ ದಿನ ನೀವು ತೊಗೊಂಡು ಬರೋದಕ್ಕೇ ಹೋಗಬೇಡಿ. ಆಮೇಲೆ ಅದ್ರ ಜೊತೆಗೆ ಮೆಡಿಸನ್ ಇರ್ಬೋದು, ಮಾತ್ರೆಗಳು ಅಥವಾ ಯಾವುದಾದ್ರೂ ಮೆಡಿಸನ್ಗಳು ಇರ್ಬೋದು, ನೀವು ಅವತ್ತಿನ ದಿನ ತೊಗೊಂಬರೋದಕ್ಕೆ ಹೋಗಬೇಡಿ. ಏಕೆ ಅಂತ ಅಂದರೆ ನಾವು ಅವತ್ತಿನ ದಿನ ಏನೇ ತಂದರೂ ಅಕ್ಷಯವಾಗುತ್ತೆ ಅಂತ ಹೇಳ್ತೀವಿ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಮೆಡಿಸನ್ ಅನ್ನೋದನ್ನು ಮಾತ್ರ ತೊಗೊಂಬರೋದಕ್ಕೆ ಹೋಗಬೇಡಿ. ಏನಾದರೂ ಇನ್ ಕೇಸ್ ಎಮರ್ಜೆನ್ಸಿ ಇತ್ತು ಆವತ್ತಿನ ದಿನ ತರಲೇಬೇಕು ಅಂತ ಅನ್ನೋದಾದರೆ ಆದಷ್ಟು ಅವಾಯ್ಡ್ ಮಾಡಿ. ಅಂದರೆ ಹಿಂದಿನ ದಿನವೇ ತೊಗೊಂಬಂದು ಇಟ್ಕೊಂಬಿಡಿ ಅಥವಾ ನೆಕ್ಸ್ಟ್ ಡೇಗೆ ಪೋಸ್ಟ್ಪೋನ್ ಮಾಡಿಬಿಟ್ಟು ತೊಗೊಬಂದು ಇಟ್ಕೊಳ್ಳಿ. ಆ ರೀತಿ ನೀವು ಅವಾಯ್ಡ್ನ ಮಾಡ್ಬೋದಲ್ವಾ. ಅಕ್ಷಯ ತೃತೀಯ ದಿನ ಮಾತ್ರ ಈ ಒಂದು ಮಾಹಿತಿ ಅನ್ವಯವಾಗುತ್ತದೆ ಅಷ್ಟೇ. ನೆಕ್ಸ್ಟ್ ಡೇಗೆ ನಿಮಗೆ ಅಗತ್ಯಕ್ಕೆ ತಕ್ಕಂತೆ ನೀವು ಏನು ಬೇಕಾದರೂ ತೊಗೊಂಬರ್ಬೋದು. ಸೊ ಫ್ರೆಂಡ್ಸ್, I hope ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದಲ್ಲಿ please like, share and subscribe ಮಾಡಿ ಅಂತ ಹೇಳ್ತಾ thanks for watching. ಎಲ್ಲರಿಗೂ ಧನ್ಯವಾದಗಳು.